ನಮಸ್ಕಾರ. ರಾಜ್ಯದಲ್ಲಿ ಹಾಗೆ ದೇಶದಲ್ಲಿ ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟ ಆಗಿದೆ. ದೇಶದ ಇತಿಹಾಸದಲ್ಲಿ NOTA ದಾಖಲೆಯನ್ನು ಬರೆದಿದೆ. ಸಾವಿರಾರು ಮಂದಿಯಿಂದ NOTA ಮತ ಚಲಾವಣೆ ಆಗಿದೆ. ಹಾಗಿದ್ರೆ ರಾಜ್ಯದ ಎಲ್ಲೆಲ್ಲಿ ಎಷ್ಟೆಷ್ಟು NOTA ಮತ ಚಲಾವಣೆ ಆಗಿದೆ ಅನ್ನುವಂಥದ್ದನ್ನು ಈಗ ನಾವು ನೋಡ್ಕೊಂಡು ಬರೋಣ. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಎಷ್ಟು NOTA ಮತ ಚಲಾವಣೆ ಆಗಿದೆ? ಬಾಗಲಕೋಟೆಯಲ್ಲಿ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತು NOTA ಮತ ಚಲಾವಣೆಯಾಗಿದೆ. ಹಾಗೆ ಬೆಂಗಳೂರು ಸೆಂಟ್ರಲಲ್ಲಿ ಹನ್ನೆರಡು ಸಾವಿರದ ನೂರ ಇಪ್ಪತ್ತಾರು ಮತ ನೋಟಕ್ಕೆ ಬಿದ್ದಿದೆ. ಇನ್ನು ಬೆಂಗಳೂರು ನಾರ್ತ್ನಲ್ಲಿ ಹದಿಮೂರು ಸಾವಿರದ ಐನೂರ ಐವತ್ನಾಲ್ಕು ಮತ ಬಿದ್ದಿದೆ. ಬೆಂಗಳೂರು ರೂರಲಲ್ಲಿ ಹತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ಮತ ನೋಟಕ್ಕೆ ಬಿದ್ದಿದೆ. ಇನ್ನು ಬೆಂಗಳೂರು ದಕ್ಷಿಣದಲ್ಲಿ ಏಳು ಸಾವಿರದ ಎಂಟುನೂರ ಐವತ್ತೇಳು ಮತ ನೋಟಕ್ಕೆ ಬಿದ್ದಿದೆ. ಹಾಗೆ ಬೆಳಗಾಂನಲ್ಲಿ ಐದು ಸಾವಿರದ ಏಳ್ನೂರ ಇಪ್ಪತ್ತಾರು ಮತ ನೋಟಕ್ಕೆ ಬಿದ್ದಿದೆ. ಇನ್ನು ಬಳ್ಳಾರಿಯಲ್ಲಿ ಏಳು ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತು ಮತ, ಹಾಗೆ ಬೀದರ್ನಲ್ಲಿ ನಾಲ್ಕು ಸಾವಿರದ ಆರುನೂರ ಎಂಬತ್ತಾರು ಮತಗಳು ನೋಟಕ್ಕೆ ಚಲಾವಣೆ ಆಗಿದೆ. ಇನ್ನು ಬಿಜಾಪುರದಲ್ಲಿ ಏಳು ಸಾವಿರದ ಐನೂರ ಎರಡು ಮತ, ಹಾಗೆ ಚಾಮರಾಜನಗರದಲ್ಲಿ ಎಂಟು ಸಾವಿರದ ನೂರ ನಲವತ್ತ್ಮೂರು ಮತಗಳು ನೋಟಕ್ಕೆ ಈ ಬಾರಿ ಚಲಾವಣೆ ಆಗಿರುವಂಥದ್ದು. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಆರು ಸಾವಿರದ ಐನೂರ ತೊಂಬತ್ತಾರು ಮತ ನೋಟಕ್ಕೆ ಚಲಾವಣೆಯಾಗಿದೆ. ಹಾಗೆ ಚಿಕ್ಕೋಡಿಯಲ್ಲಿ ಎರಡು ಸಾವಿರದ ಆರುನೂರ ಎಂಟು ಮತಗಳು ನೋಟಕ್ಕೆ ಚಲಾವಣೆಯಾಗಿದೆ. ಹಾಗೆ ಇನ್ನು ಚಿತ್ರದುರ್ಗದಲ್ಲಿ ಮೂರು ಸಾವಿರದ ನೂರ ತೊಂಬತ್ತು ಮತ ಚಲಾವಣೆಯಾಗಿದೆ. ದಕ್ಷಿಣ ಕನ್ನಡದಲ್ಲಿ ಇಪ್ಪತ್ತ್ಮೂರು ಸಾವಿರದ ಐನೂರ ಎಪ್ಪತ್ತಾರು ಮತಗಳು ನೋಟಕ್ಕೆ ಚಲಾವಣೆ ಆಗಿರುವಂಥದ್ದು. ಇನ್ನು ದಾವಣಗೆರೆಯಲ್ಲಿ ಮೂರು ಸಾವಿರದ ನೂರ ಎಪ್ಪತ್ತಾರು ಮತ ನೋಟಕ್ಕೆ ಚಲಾವಣೆಯಾಗಿದೆ. ಹಾಗೆ ಧಾರವಾಡದಲ್ಲಿ ಆರು ಸಾವಿರದ ನೂರ ನಲವತ್ತ ಏಳು ಮತಗಳು ಮತದಾರರು ನೋಟಕ್ಕೆ ಚಲಾವಣೆಯನ್ನು ಮಾಡಿರುವಂಥದ್ದು. ಇನ್ನು ಗುಲ್ಬರ್ಗದಲ್ಲಿ ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು ಮತ ನೋಟಕ್ಕೆ ಚಲಾವಣೆಯಾಗಿದೆ. ಹಾಗೆ ಹಾಸನದಲ್ಲಿ ಎಂಟು ಸಾವಿರದ ಐನೂರ ನಲವತ್ತೊಂದು ಮತ ನೋಟಕ್ಕೆ ಚಲಾವಣೆ ಆಗಿದೆ. ಇನ್ನು ಮುಖ್ಯವಾಗಿ ಹಾವೇರಿಯಲ್ಲಿ ಹತ್ತು ಸಾವಿರದ ಎಂಟುನೂರ ಅರವತ್ತೈದು ಮತಗಳು ನೋಟಕ್ಕೆ ಚಲಾವಣೆಯಾಗಿದೆ. ಹಾಗೆ ಕೋಲಾರದಲ್ಲಿ ಐದು ಸಾವಿರದ ಎಂಟುನೂರ ಮೂವತ್ತೊಂದು ಮತ ನೋಟಕ್ಕೆ ಚಲಾವಣೆ ಆಗಿರುವಂಥದ್ದು. ಕೊಪ್ಪಳದಲ್ಲಿ ಮೂರು ಸಾವಿರದ ಐನೂರ ಹತ್ತೊಂಬತ್ತು ಮತಗಳು ನೋಟಕ್ಕೆ ಚಲಾವಣೆಯಾಗಿದೆ. ಅದೇ ರೀತಿ ಮಂಡ್ಯದಲ್ಲಿ ಏಳು ಸಾವಿರದ ಏಳ್ನೂರ ಮೂವತ್ತಾರು ಮತಗಳನ್ನು ಮತದಾರರು ನೋಟಕ್ಕೆ ಹಾಕಿಬಿಟ್ಟಿದ್ದಾರೆ. ಇನ್ನು ಮೈಸೂರಿನಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತು ಮತ ನೋಟಕ್ಕೆ ಚಲಾವಣೆಯಾಗಿದೆ. ಹಾಗೆ ರಾಯಚೂರಿನಲ್ಲಿ ಒಂಬತ್ತು ಸಾವಿರದ ಎಂಟುನೂರ ಐವತ್ತು ಮತ ಚಲಾವಣೆ ನೋಟಕ್ಕೆ ಆಗಿರುವಂಥದ್ದು. ಇನ್ನು ಶಿವಮೊಗ್ಗದಲ್ಲಿ ನಾಲ್ಕು ಸಾವಿರದ ಮುನ್ನೂರ ಮೂವತ್ತೆರಡು ಮತ ನೋಟಕ್ಕೆ ಬಿದ್ದಿದೆ. ತುಮಕೂರಿನಲ್ಲಿ ನೋಡೋದಾದರೆ ಆರು ಸಾವಿರದ ನಾಲ್ಕುನೂರ ಅರುವತ್ತು ಮತಗಳನ್ನು ಮತದಾರರು ಈ ಬಾರಿ ನೋಟಕ್ಕೆ ಚಲಾವಣೆ ಮಾಡಿದ್ದಾರೆ. ಇನ್ನು ಮುಖ್ಯವಾಗಿ ಉಡುಪಿ ಮತ್ತು ಚಿಕ್ಕಮಗಳೂರಿನಲ್ಲಿ ಹನ್ನೊಂದು ಸಾವಿರದ ಇನ್ನೂರ ಅರವತ್ತ ಒಂಬತ್ತು ಮತ ನೋಟಕ್ಕೆ ಚಲಾವಣೆ ಆಗಿದೆ. ಇನ್ನು ಉತ್ತರ ಕನ್ನಡದಲ್ಲಿ ಹತ್ತು ಸಾವಿರದ ನೂರ ಎಪ್ಪತ್ತಾರು ಮತ ನೋಟಕ್ಕೆ ಚಲಾವಣೆ ಆಗಿರುವಂಥದ್ದು. ಉಡುಪಿಯಲ್ಲಿ ಒಂದಷ್ಟು ಸೌಜನ್ಯ ಪ್ರಕರಣ ಕೂಡ ಸದ್ದು ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಆ ಭಾಗದಲ್ಲಿ NOTA ಅಭಿಯಾನವನ್ನು ಕೂಡ ಕೆಲವೊಂದು ಕಡೆ ಕೈಗೊಳ್ಳಲಾಗಿತ್ತು, ಪ್ರತಿಭಟನೆಗಳನ್ನು ಮಾಡಲಾಗಿತ್ತು. ಇನ್ನು ರಾಜ್ಯದಲ್ಲೇ ಅತಿ ಹೆಚ್ಚು ನೋಟಾವನ್ನು ಪಡೆದಂತಹ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಇಪ್ಪತ್ತ್ಮೂರು ಸಾವಿರದ ಐನೂರ ಎಪ್ಪತ್ತಾರು ಮತಗಳನ್ನು NOTA ಪಡ್ಕೊಂಡಿದೆ, ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಇಲ್ಲಿ ಮುಖ್ಯವಾಗಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಪ್ರತಿಭಟನೆಗಳನ್ನು ಮಾಡಿರುವಂತಹ ಸಂದರ್ಭದಲ್ಲೂ ಕೂಡ NOTA ಅಭಿಯಾನಕ್ಕೆ NOTA ಅಭಿಯಾನವನ್ನು ಮಾಡಲಾಗಿತ್ತು, ಬೈಕ್ ರ್ಯಾಲಿಗಳನ್ನು ಮಾಡಲಾಗಿತ್ತು, ಪ್ಯಾಂಪ್ಲೆಟ್ಗಳನ್ನು ಕೂಡ ಹಂಚಲಾಗಿತ್ತು. ಇನ್ನು ರಾಜ್ಯದಲ್ಲಿ ಅತೀ ಕಡಿಮೆ ನೋಟಾವನ್ನು ಪಡ್ಕೊಂಡಿರುವಂಥದ್ದು ಚಿಕ್ಕೋಡಿಯಲ್ಲಿ. ಚಿಕ್ಕೋಡಿಯಲ್ಲಿ ಎರಡು ಸಾವಿರದ ಆರುನೂರ ಎಂಟು ಮತಗಳು ಮಾತ್ರ ನೋಟಾಕ್ಕೆ ಬಿದ್ದಿರುವಂಥದ್ದು. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಚಲಾವಣೆಯಾದಂಥ ಒಟ್ಟು NOTA ಮತ ಎರಡು ಲಕ್ಷ ದಾಟಿದೆ. ಎರಡು ಲಕ್ಷದ ಹದಿನೆಂಟು ಸಾವಿರದ ಮುನ್ನೂರ ನಲವತ್ತ ಮೂರು ಮತ ಕರ್ನಾಟಕ ರಾಜ್ಯದಲ್ಲಿ ನೋಟಾಕ್ಕೆ ಚಲಾವಣೆಯಾಗಿದೆ.